ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ನಮ್ಮ ದೇಶದ GDP ಯಾಕೆ ಬಿತ್ತಂತ ತಿಳ್ಕೊಳ್ಳೋಣ, ಮತ್ತು ಇದರಲ್ಲಿ ಸ್ಟಾಕ್ ಮಾರ್ಕೆಟಿಗೆ ಏನು ಪರಿಣಾಮ ಬೀಳ್ಬೋದು ಅಂತ ತಿಳ್ಕೊಳ್ಳೋಣ, ಮತ್ತು ನಮ್ಮ ದೇಶದ ಎಕನಾಮಿ ಸ್ಲೋ ಡೌನ್ ಆಗೈತೆ ಅಂತ ನಾವು ಇದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಸ್ಟಡಿ ಮಾಡೋಣ. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ನಮ್ಮ ದೇಶದ Q2 GDP data ಎಷ್ಟು ಬಂದೈತೆ ಅಂತಂದ್ರೆ 5.4% ಬಂದೈತಿ. ನಾ ನಿನ್ನೇನು ವಿಡಿಯೋ ಮಾಡೇನೆ, ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋನು ಹೋಗಿ ನೀವು ನೋಡ್ಬೋದು. ನಾನು ವೀಕ್ಷಕರೇ, ಅನುಮಾನಕ್ಕಿಂತ ಭಾಳ ಕಡಿಮೆ ಬಂದೈತಿ ನಮ್ಮ ದೇಶದ GDP data. ಹಿಂಗೆ ಕಡಿಮೆ ಬರಾಕ್ ಮೇನ್ ರೀಸನ್ ಏನಂತ ಫಸ್ಟ್ ತಿಳ್ಕೊಳ್ಳೋಣ. ಕಡಿಮೆ ಬರಾಕ್ ಮೇನ್ ರೀಸನ್ ಏನಂತಂದ್ರೆ ಒಂದೇದ ಹೈ ರೈನ್ಫಾಲ್ ವೀಕ್ಷಕರೇ. ಈ ವರ್ಷ ನೋಡಿರ್ಬೋದ ನಮ್ಮ ದೇಶನಾಗ ಮಳಿ ಭಾಳ ಇತ್ತು. ಮಳಿ ಭಾಳ ಇರೋ ಕಾರಣ ವೀಕ್ಷಕರೇ ನೀವು ನೋಡ್ಬೋದ ಡೈರೆಕ್ಟ್ ಮೈನಿಂಗ್ ಸೆಕ್ಟರ್ ಮ್ಯಾಗ ಭಾಳ ಕೆಟ್ಟ ಪ್ರವಾಹ ಬಿದ್ದೈತಿ. ಅನಾನ ವೀಕ್ಷಕರೇ, ನಮ್ಮ ದೇಶದ GDP data ಭಾಳ ಕಡಿಮೆ ಬಂದೈತಿ. ಮತ್ತು ವೀಕ್ಷಕರೇ, ಇಲ್ಲಿ ನಾವು ಸೆಕ್ಟರ್ ವೈಸ್ ನೋಡ್ರೆ ಅಗ್ರಿಕಲ್ಚರ್ ಸೆಕ್ಟರ್ದ ಈ ಸಲ ನೋಡ್ಬೋದು ಪರ್ಫಾರ್ಮೆನ್ಸ್ 3.5% GDP growth ಕಾಣೈತಿ. ಅಗ್ರಿಕಲ್ಚರ್ ಸೆಕ್ಟರ್ನಾಗ ಇಷ್ಟು ಹ್ಯಾಕ್ ಹೆಚ್ಚು ಕಾಣೈತೆ ಅಂತಂದ್ರೆ ನಾ ಹೇಳಿದೆ ನಮಗೆ ಹೆವಿ ರೈನ್ಫಾಲ್ ಆಗೈತಿ ಈ ಸಲ, ಮಳೆಗಾಲ ಚಲೋ ಐತಿ ಈ ಸಲ. ಅನಾನ ಅಗ್ರಿಕಲ್ಚರ್ನಾಗ ಅದ ಪಾಸಿಟಿವ್ ಪರಿಣಾಮ ಕಾಣೈತಿ, ಬಟ್ ಮೈನಿಂಗ್ನಾಗ ಅದ ಕೆಟ್ಟ ಪರಿಣಾಮ ಬೀರೈತಿ ವೀಕ್ಷಕರೇ. ಮತ್ತೊಂದು ಎರಡನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಗೌರ್ಮೆಂಟ್ ಈ ಸಲ ಭಾಳ ಕಡಿಮೆ ಸ್ಪೆಂಡ್ ಮಾಡೈತಿ ರೊಕ್ಕ. ಯಾಕಂತಂದ್ರೆ ಮೇನ್ ವೀಕ್ಷಕರೇ ಇಲೆಕ್ಷನ್ಗಳು ಇದ್ದು ರಾಜ್ಯದು, ಮಹಾರಾಷ್ಟ್ರದು ಮತ್ತು ಜಾರ್ಖಂಡ್ ಇದ್ದದು ಇಲೆಕ್ಷನ್ ಇರೋ ಕಾರಣ ವೀಕ್ಷಕರೇ ಗೌರ್ಮೆಂಟ್ ಈ ಸಲ ಕಡಿಮೆ ರೊಕ್ಕ ಸ್ಪೆಂಡ್ ಮಾಡೈತಿ. ಅನಾನ ವೀಕ್ಷಕರೇ, ಅದ್ರ ಸಂಬಂಧ ನೀವು ನೋಡ್ಬೋದು GDP data ಭಾಳ ಕಡಿಮೆ ಬಂದೈತಿ. ಮತ್ತು ಮೂರನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಲೋ ಕನ್ಸ್ಯೂಮರ್ ಸ್ಪೆಂಡಿಂಗ್ ಅಂತಂದ್ರೆ ವೀಕ್ಷಕರೇ ಕನ್ಸ್ಯೂಮರ್ಗಳ ಭಾಳ ರೊಕ್ಕ ಖರ್ಚು ಮಾಡಿಲ್ಲ ಈ ಕ್ವಾರ್ಟರ್. ಅನಾನ ವೀಕ್ಷಕರೇ, ನೀವು ಡೈರೆಕ್ಟ್ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಾಗೂ ನೋಡ್ಬೋದು, ಹೋದ ಕ್ವಾರ್ಟರ್ನಾಗ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ದ GDP 7% ಇತ್ತು, ಬಟ್ ಈಗ ನೋಡ್ಬೋದು 2.2 ಬಂದೈತಿ. ಅಂತಂದ್ರೆ ಒಮ್ಮೆ 7ದಿಂದ 2.2 ಬಂದೈತಿ ಅಂದ್ರೆ ಎಷ್ಟು ಬಿದ್ದೈತಿ ನೀವು ನೋಡ್ಬೋದು ಮ್ಯಾನುಫ್ಯಾಕ್ಚರಿಂಗ್ನಾಗ. ವೀಕ್ಷಕರೇ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ದ ಡೇಟಾ ಅಷ್ಟು ಸರಿ ಬರಂಗಿಲ್ಲ ಅಂತ ನಮಗೆ ಮೊದಲ ಗುರ್ತಾಗಿತ್ತು. ಯಾಕಂದ್ರೆ ನೀವು ನೋಡಿರ್ಬೋದು ಎಲ್ಲ ಸ್ಟಾಕ್ಗಳದ Q2 result ಭಾಳ ಕೆಟ್ಟ ಬರತ್ತಿತ್ತು. ಎಲ್ಲ ಸ್ಟಾಕ್ಗಳದ Q2 result ಭಾಳ ಕೆಟ್ಟ ಬಂದ್ರೆ ವೀಕ್ಷಕರೇ ಡೈರೆಕ್ಟ್ ಹತ್ರದ ಇಂಪ್ಯಾಕ್ಟ್ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಾಗ ಕಂಡ ಬಂದ್ಬಿಡ್ತೈತಿ. ಮತ್ತು ವೀಕ್ಷಕರೇ, ಕನ್ಸ್ಟ್ರಕ್ಷನ್ನಾಗೂ ನೋಡ್ಬೋದು ಹೋದ ಕ್ವಾರ್ಟರ್ 10.5% ಇತ್ತು, ಬಟ್ ಈ ಕ್ವಾರ್ಟರ್ ನೋಡ್ಬೋದು GDPದ 7.7 ಬಂದೈತೆ. ಅಂದ್ರೆ ಕನ್ಸ್ಟ್ರಕ್ಷನ್ ಸೆಕ್ಟರ್ನಾಗೂ ಭಾಳ ಸ್ಲೋ ಡೌನ್ ನಮಗೆ ಕಂಡು ಬಂದೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ ನೋಡ್ಬೋದು ಗೌರ್ಮೆಂಟ್ ಅಕ್ಟೋಬರ್ನಾಗ 31% ಖರ್ಚು ಮಾಡೈತಿ. ಬಟ್ ವೀಕ್ಷಕರೇ, ಗೌರ್ಮೆಂಟ್ ಕ್ಯಾಪೆಕ್ಸ್ ನೋಡ್ಬೋದು ಅಕ್ಟೋಬರ್ ತಿಂಗಳನಾಗ -8.50% ಅಂತಂದ್ರೆ ವೀಕ್ಷಕರೇ ಗೌರ್ಮೆಂಟ್ ಹೆಚ್ಚು ರೊಕ್ಕ ಸ್ಪೆಂಡ್ ಮಾಡಿಲ್ಲ. ಅನಾನ ವೀಕ್ಷಕರೇ, ನಮ್ಮ ದೇಶದ GDP growth ಕಂಡು ಬಂದಿಲ್ಲ, ಇದ್ರಲ್ಲೇ ನಮಗೆ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ, ಈಗ ನಾವು ಅನ್ನತೇವಿ ಈಗ GDP ನಮ್ಮದು ಭಾಳ ಬಿದ್ದೈತಿ ಅನಾನ ಈಗ ನಾವು ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ಬೇಕಂತ ಎಲ್ಲರೂ ಅನ್ನತ್ರ ಎಕ್ಸ್ಪರ್ಟ್ಗಳು. ಬಟ್ ವೀಕ್ಷಕರೇ, ಈಗ RBI meeting ಐತೆ ಅಂದು ನಾವು 6 ಡಿಸೆಂಬರ್ಗೆ. RBI ಮೀಟಿಂಗ್ನಾಗ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿರಂತಂದ್ರೂ ಏನಾಗ್ತೈತೆ ಅಂತಂದ್ರೆ ಈಗ ನೋಡ್ಬೋದು ವೀಕ್ಷಕರೇ, ನಮ್ಮ ದೇಶದ ಇನ್ಫ್ಲೇಷನ್ನು ಭಾಳ ಹೈನಾಗ ನಡ್ದೈತಿ, 6.21% ನಡ್ದೈತಿ ಇನ್ಫ್ಲೇಷನು. ಇನ್ಫ್ಲೇಷನ್ ಹೈ ಇರೋದ್ರಿಂದ ಇಂಟ್ರೆಸ್ಟ್ ರೇಟ್ ಏನೀಗ ಡಿಸೆಂಬರ್ನಾಗೆ ಕಟ್ ಮಾಡ್ತಾರಂತ ಅನ್ಸುವತ್ತ. ಬಟ್ ವೀಕ್ಷಕರೇ, ಡಿಸೆಂಬರ್ 6 ತಾರೀಕು ಆಗೋ ಮೀಟಿಂಗ್ನಾಗ ಮುಂದಿನ ಕ್ವಾರ್ಟರ್ನಾಗ ನಾವು ಮಾಡೋ ಯೋಚನೆ ಮಾಡ್ತೇವಿ ಅಂತ ಬೇಕಾದ್ರೆ ಅನ್ಬೋದ. ಹಂಗೆ ಹೇಳಿಕೆ ಕೊಟ್ರ ವೀಕ್ಷಕರಿಂದ ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಆಗ್ತೈತಿ. ವೀಕ್ಷಕರೇ, ಇದೇ ಥರ ಯಾವಾಗ ಆಗಿತ್ತು ಅಂತಂದ್ರೆ ನಮ್ಮ ದೇಶನಾಗ 2018ರಿಂದ 19ನಾಗ ಆಗಿತ್ತು. 2018ರಿಂದ 19ನಾಗೂ ಸೇಮ್ ಪರಿಸ್ಥಿತಿ ಆಗಿತ್ತು ನಮ್ಮ ದೇಶದ. ಅವಾಗ ನೋಡ್ಬೋದ ಮಾರ್ಕೆಟ್ ಒಂದು ಝೋನ್ನಾಗ ಸೈಡ್ ವೇ ಹೋಗೈತಿ. ನೀವು ನೋಡಿರ್ಬೋದು, ಈ ಝೋನ್ನ ಮಾರ್ಕ್ ಮಾಡೀನಿ 18ರಿಂದ 19, 19ರದ್ದು ಇದು ಕ್ರ್ಯಾಶ್ ವೀಕ್ಷಕರೇ. ಇದು ಒಮ್ಮೆ ಬಿದ್ದೈತಿ ಕ್ರ್ಯಾಶ್ ಕೋವಿಡ್ದ. ವೀಕ್ಷಕರೇ ನೋಡ್ಬೋದ ಒಂದರ್ನಾಗ ಮಾರ್ಕೆಟ್ ಸಿಕ್ಕೊಂದೈತಿ. ಅನಾನ ಇನ್ ಮ್ಯಾಗ ಮಿನಿಮಮ್ 6ರಿಂದ 9 ತಿಂಗಳು ಅಂತಂದ್ರೆ 2-3 ಕ್ವಾರ್ಟರ್ ವೀಕ್ಷಕರೇ ಮಾರ್ಕೆಟ್ ಸೈಡ್ ವೇನ ಹೋಗ್ತೈತೆ ಅಂತ ನನಗನ್ನಿಸ್ತೈತಿ. ಎಲ್ಲ ಪರಿಸ್ಥಿತಿ ಎಕನಾಮಿಕ್ ಕಂಡೀಷನ್ಸ್ ಎಲ್ಲ ಚಲೋ ಆಗೋಣ ಮತ್ತು ಮಾರ್ಕೆಟ್ ಏರ್ಬೋದು. ಅನಾನ ನೀವು ಒಬ್ಬರು ಸ್ಟಾಕ್ ಮಾರ್ಕೆಟ್ನ ಬಿಗಿನರ್ ಇದ್ರಿ ಅಂದ್ರೆ ಇದಕ್ಕೆ ರೆಡಿ ಆಗಿರಿ. ಸ್ಟಾಕ್ ಮಾರ್ಕೆಟ್ ಅಂದ್ರೆ ಇದು ಏರ್ತೈತಿ, ಬೀಳ್ತೈತಿ ಅಥವಾ ಸೈಡ್ ವೇ ಹೋಗ್ತೈತಿ. ಈಗ ಸೈಡ್ ವೇ ಹೋಗ್ತೈತಿ. ಆ ಸೈಡ್ ವೇನಾಗ ಅಂಜುಲ್ದ ಚಲೋ ಕಂಪ್ನಿಗಳು ನಿಮಗೆ ಸ್ವಸ್ಥನಾಗ ಸಿಗ್ತಾವ. ಅಂಥವ್ರನ್ನ ಬಾಯ್ ಮಾಡಿರಿ, ನನ್ನಂಥ ಚಾನಲ್ಗಳನ್ನ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮಗೆ ಹಿಂಡುಗಳು ಕೊಡ್ತಿರ್ತೇನೆ, ಎಂಥ ಸ್ಟಾಕ್ಗಳು ಎಬ್ಬಿಸ್ಬೇಕಿಂತ ಮಾರ್ಕೆಟ್ನಾಗೆಲ್ಲ ಅಂತ ಧೈರ್ಯನೂ ನಿಮಗೆ ಕೊಡ್ತಿರ್ತೇನೆ. ಇಂಥ ಮಾರ್ಕೆಟ್ನಾಗಿಂದ ಅರ್ಧ ಮಂದಿ ಅಂಜಿ ಓಡ್ಬಿಡ್ತಾರೆ. ನಾನು ವೀಕ್ಷಕರೇ ನನ್ನಂಥ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮಾರ್ಕೆಟ್ ಈ ಥರ ಆಗೋದ ಚಾನ್ಸಸ್ ಭಾಳ ಐತಿ, ಸೈಡ್ ಹೋಗೋದ. ನಾನು ಹೆದರೋದಿಲ್ಲ, ಮಾರ್ಕೆಟ್ ಅಂದ್ರೆ ಇದೇ ಥರ ವೀಕ್ಷಕರೇ. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ವಿಡಿಯೋ. ಫುಲ್ ಎಲ್ಲ ಡೀಟೇಲ್ದಾಗ ಎಲ್ಲ ಡೇಟಾನ ತೋರಿಸಿ ನಿಮಗೆಲ್ಲ ತಿಳಿದೈತಂತ ನನಗೆ ಅನಿಸ್ತೈತಿ. ಇನ್ನು ಡಿಸೆಂಬರ್ನಾಗ ಏನು ಇಂಟ್ರೆಸ್ಟ್ ರೇಟ್ ಕಟ್ ಮಾಡಂಗಿಲ್ಲ ಅಂತ RBI ನನಗೆ ಅನಿಸ್ತೈತಿ. ಯಾಕಂದ್ರೆ ಇನ್ಫ್ಲೇಷನ್ ಭಾಳ ಹೈ ನಡೆದೈತಿ, ಆದ ಕಾರಣ ವೀಕ್ಷಕರೇ. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.